ಯಲಹಂಕ ಕ್ಷೇತ್ರದ ಬ್ಯಾಲಕೆರೆ ಗ್ರಾಮದ ಯುವಕ ಸಂಘದ ವತಿಯಿಂದ ಏರ್ಪಡಿಸಿದ್ದ 2 ದಿನಗಳ ವಾಲಿಬಾಲ್ ಟೂರ್ನಿ ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು, ಹೆಚ್ಚಿನ ಯುವಕರು ಕ್ರಿಕೆಟ್ ಆಟಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡುತ್ತಿರೋ ಇಂತಹ ಸಮಯದಲ್ಲಿ ಬ್ಯಾಲಕೆರೆಯ ಯುವಕರು ವಾಲಿಬಾಲ್ ಟೂರ್ನಿ ಆಯೋಜಿಸುವ ಮೂಲಕ ವಿಭಿನ್ನ ಎನಿಸಿಕೊಂಡಿರೋ ಸಂತೋಷದ ಸಂಗತಿ ಎಂದು ಯುವಕರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಬಿಎಂ ಮಂಜುನಾಥ್ ರವರು, ಬಿಜೆಪಿ ಯುವ ಮುಖಂಡರಾದ ಪತಿಗೌಡ, ಕಿರಣ್, ಅರುಣ್, ರಾಕೇಶ್, ಮನು, ದರ್ಶನ್, ಯೋಗಿ, ಲಕ್ಷ್ಮೀಕಾಂತ್, ಚಂದನ್, ನವೀನ್, ಚೇತನ್, ಮಧು, ಸಂತೋಷ್, ಸಾದೇನಹಳ್ಳಿ ಪ್ರಕಾಶ್ ಗೌಡ ಸೇರಿದಂತೆ ಸ್ಥಳೀಯ ಯುವಕರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. 2 ದಿನಗಳ ಕಾಲ ನಡೆಯಲಿರೋ ಈ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಒಟ್ಟು 8 ತಂಡಗಳು ಪಾಲ್ಗೊಂಡಿದ್ದು, ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆಯೋ ತಂಡಕ್ಕೆ 25,000 ನಗದು ಮತ್ತು ಟ್ರೋಫಿ, ದ್ವಿತೀಯ ಸ್ಥಾನ ಪಡೆಯೋ ತಂಡಕ್ಕೆ 15,000 ನಗದು ಮತ್ತು ಟ್ರೋಫಿ, ತೃತೀಯ ಸ್ಥಾನ ಪಡೆಯೋ ತಂಡಕ್ಕೆ 10,000 ನಗದು ಮತ್ತು ಟ್ರೋಫಿಯನ್ನು ಬಹುಮಾನವಾಗಿ ನೀಡಲಾಗುವುದು.
ಉಂಟೆ ಆರ್ಗನೈಸರ್ ಜ್ಯೋತಿ ಮೇಲೆ ಬರಬೇಕು.
ಯಾರು ಆರ್ಗನರು?
25ಕ್ಕ 15
ನೀವು ಖಂಡಿತವಾಗಿ ಕೂಡ ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಕ್ಕಂಥ ಆಟಗಾರರು ಕೂಡ ತಮ್ಮಲ್ಲಿದ್ದೀರಿ. ಈಗ ನಾನು ಬಂದೆ, ಒಂದು ಎರಡು ಬಾಲ್ ಹೊಡೆದೆ, ಇನ್ನು ಯಾವಾಗೋ ಕರೆದಾಗೆ ಬಾಲ್ ಹೊಡೆಯೋದು ನಾನು ಆಗಲ್ಲ. ಇದು ನಿರಂತರವಾಗಿ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಇತ್ತೀಚೆಗೆ ಏನಾಗಿದೆ ಅಂದರೆ, ಮೊದಲೆಲ್ಲ ನಾವು ಊರ ಮುಂದೆ ಆಟ ಆಡ್ತಾ ಇದ್ವಿ, ಏನೋ ಒಂದು ಆಟ ಆಡ್ತಾ ಇದ್ವಿ, ಕಬಡ್ಡಿನೋ, ಕುಂಟೆ ಬಿಲ್ಲನೋ, ಮರಕೋತಿ ಆಟನೋ. ಈಗೆಲ್ಲ ಕೂಡ ಆ ಥರ ಇಲ್ಲ. ಈಗ ಸಾಯಂಕಾಲ ಆದ ತಕ್ಷಣ ಫುಲ್ ವಾಲಿಬಾಲೇ ವಾಲ್ತಾ ಇರ್ತಾರೆ ಎಲ್ಲ ಕಡೆ. ಯಾರು ನೋಡ್ರು ಮ್ಯಾಕ್ಸಿಮಮ್ ವಾಲಿಬಾಲ್ ಆಡೋ ಅಂತಾರೆ ಇರ್ತಾರೆ ಅದರಲ್ಲಿ. ಸೊ ಅಟ್ಲೀಸ್ಟ್ ನಮ್ಮ ಯುವಕರಿಗೆ ಯಾವ ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಆ ಕ್ರೀಡೆಯನ್ನು ಬೆಳೆಸಿ. ವಿಶೇಷವಾಗಿ ಕಸಘಟ್ಟಪುರ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬ್ಯಾಲಕೆರೆ ಈ ಭಾಗದಲ್ಲಿ ಸಾಕಷ್ಟು ಯುವಕರ ಒಂದು ದೊಡ್ಡ ತಂಡನೇ ಇದೆ. ಗೊತ್ತಾಗೋದೇ ಇಲ್ಲ, ಯಾವ್ದಾರ ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗೋದು ಏನು ಇಷ್ಟು ಜನ ಅವರ ಹುಡುಗರು ಅಂತ ಹೇಳಿ. ಸೊ ನೀವು ಕ್ರೀಡೆಯನ್ನ ಬೆಳೆಸ್ಕೊಂಡು ಹೋಗ್ರಿ. ಇನ್ನೇನು BDA layout ಬೇರೆ ಆಗಿದೆ, ಇದರಲ್ಲಿ ಒಂದಷ್ಟು ಕ್ರೀಡಾಂಗಣಗಳಿಗೆ ನಾನಿದ್ದಾಗಲೇ ಕ್ರೀಡೆಗಳಿಗೂ ಜಾಗ ಇಡಬೇಕು ಅಂತ ಮೈದಾನಗಳು ಕೂಡ ಇಡಿಸಿದ್ದೀನಿ. ಇಲ್ಲಾಂದ್ರೆ ಅದನ್ನೆಲ್ಲ ಮಾರ್ಕಂತಾರೆ CA pi ಅಂತೇಳಿ. ಸೊ ಅದನ್ನು ನಾವು ಒಂದ್ಸರಿ ಆದಮೇಲೆ ಆ ಕ್ರೀಡಾಂಗಣಗಳನ್ನು ಕೂಡ ಡೆವಲಪ್ ಮಾಡೋ ಲೆಕ್ಕದಲ್ಲಿ ನಾನು ಒಬ್ಬ ಶಾಸಕನಾಗಿ ಒತ್ತಡವನ್ನು ಹಾಕ್ತೀನಿ. ಅವಾಗ ನೀವು ಸಾಕಷ್ಟು ಕ್ರಿಕೆಟು, ಇಂಡೋರ್ ಸ್ಟೇಡಿಯಂಗಳವೆಲ್ಲ ಮಾಡ್ತಕ್ಕಂಥ ಅವಶ್ಯಕತೆ ಮತ್ತು ಅವಕಾಶಗಳು ಮುಂದಕ್ಕಿರ್ತದೆ. ಒಳ್ಳೇದಾಗಲಿ, ಆಟ ಆಡ್ರಿ. ಜೈ ಹಿಂದ್, ಜೈ ಕರ್ನಾಟಕ.